ಅಣ್ಣ, ಎಲ್ಲಾದ್ರೂ ಜಾಕಿ ಚಾನ್ ಫಿಲ್ಮ್ ನೋಡ್ಕೊಂಡ್ ಬಂದ ಬೆಳಗ್ಗೆ? ಆ ಕಾಲ್ಗಳು ಸ್ಟೇಜ್ ಮೇಲೆ ನಿಲ್ಲಲ್ಲ ಅಂತೀಯಲ್ಲಣ್ಣ. ಅಣ್ಣ ಅಂದ್ರೆ ಅಣ್ಣ, ಪಾಪ ಪೆದ್ದು ಅಣ್ಣ.
ಹಲೋ ಅಶೋಕ್.
ಏಯ್ ಚಂದ್ರು, ಬಾರೋ. ಏನೋ ಚೆನ್ನಾಗಿದೇನಾ ಅಣ್ಣ?
ಓ ಚೆನ್ನಾಗಿದ್ದೀನಪ್ಪ.
ಇವನು ಚಂದ್ರು ಅಂತ ಅಣ್ಣ, ನನ್ನ ಕ್ಲಾಸ್ಮೇಟು. ಏಯ್ ಚಂದ್ರು, ನಮ್ಮ ಅಣ್ಣ ಕಣ.
ನಮಸ್ಕಾರ ಸರ್.
ಹಾ ಆಯ್ತಪ್ಪ ಚಂದ್ರು. ನೋಡು ಚಂದ್ರು, ನನ್ನ ತಮ್ಮ ಪದವೀಧರನಾಗಿ ಕೆಲ್ಸಕ್ಕೆ ಸೇರ್ಬೇಕು ಅಂತ ಪ್ರಯತ್ನ ಪಟ್ಟ. ಆದ್ರೆ ನಮ್ಗೇನ್ ಕಮ್ಮಿ ಆಗಿದೆ ಹೇಳು? ನಿಭಾಯಿಸಲಾರದಷ್ಟು ಐಸಿ ಇರುವಾಗ ನಾನೇ ಬೇಡ ಅಂದೆ. ಅಂತೂ ಚಂದ್ರು, ನೀನೇನಾದ್ರೂ ಕೆಲ್ಸಕ್ಕೆ ಸೇರ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೀಯೇನೋ?
ಸರ್, ನಮ್ಮಂತ ಬಡವರಿಗೆ ಯಾರು ತಾನೇ ಕೆಲಸ ಕೊಡ್ತಾರೆ ಸರ್? ಕೆಲಸ ಎಂಬ ಮೂರಕ್ಷರದಲ್ಲಿ ಲಂಚ ಎಂಬ ಚಕ್ರದಲ್ಲಿ ನಿಂತು ತನ್ನ ದಂತ ಪಂಕ್ತಿಗಳಿಂದ ತನ್ನ ದಂತ ಪಂಕ್ತಿಗಳಿಂದ ನಮ್ಮಂತ ಬಡವರನ್ನ ತಿವಿತಾ ಇದೆ. ಎಲ್ಲಿ ನೋಡಿದರೂ ಲಂಚ ಲಂಚ ಎಂಬ ಕೆಂಚರ ಆಡಳಿತ. ಮಂತ್ರಿ ಮಾಡಿ ಅಡಿಯಲ್ಲಿ ನಿಂತು ಕೆಲಸ ಕೊಡಿ ಅಂತ ನಮಸ್ಕಾರ ಮಾಡಿದ್ರೆ ಕಾಲಿಂದ ಒದ್ದು ಸನ್ಮಾನ ಮಾಡ್ತಾರೆ ಇಂದಿನ ಭ್ರಷ್ಟ ರಾಜಕಾರಣಿಗಳು. ಹಾಗೂ ಈಗ ಹಣ ಸಂಪಾದಿಸಿ ಕೆಲಸ ಕೊಡಿ ಅಂತ ಲಂಚ ಕೊಟ್ರೆ ಕತ್ತಿಡ್ದು ಹೊರ ಹಾಕ್ತಾರೆ ಇಂದಿನ ಲುಚ್ಚ ಅಧಿಕಾರಿಗಳು. ಇಂಥ ಪಾಪದ ಕೊಡ ಹೊತ್ತಿರುವ ಪಾಪಿಗಳಿರುವ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಯಾರು ತಾನೇ ಕೆಲಸ ಕೊಡ್ತಾರೆ ಸರ್?
ಹೌದು ಚಂದ್ರು, ಈ ಕೆಲಸ ಅನ್ನೋದು ಬಡವ ಬಲ್ಲಿಗನಿಗೆ ಬೆಳಕು ಕೊಡೋ ಸೂರ್ಯನಿದ್ದಾಗೆ. ಅವ್ರ ಜೀವನ ತುಂಬಾ ಕಷ್ಟವಾಗಿರುತ್ತೆ ಕಣ.
ಅಶೋಕ್, ಈ ಭೂಮಿ ಮೇಲೆ ಆ ದೇವರು ನಮ್ಮನ್ನ ಸೃಷ್ಟಿ ಮಾಡಿದ್ದಾನೆ. ಅವನು ಜೀವನ ನಡೆಸಿದಂತೆ ಜೀವನ ಸಾಗಲೇಬೇಕಲ್ಲ. ಅಶೋಕ್, ನೀನಂತೂ ಪುಣ್ಯ ಮಾಡಿದ್ಯಾ. ಯಾಕೆಂದ್ರೆ ಈ ಮಹಾಮಂದಿರದಲ್ಲಿ ದೇವರಂತ ಅಣ್ಣನನ್ನ ಪಡೆದು ಸ್ನೇಹದ ಸಂಕೋಲೆಯಲ್ಲಿ ನನಗೆ ಸಹಾಯ ಮಾಡಿದೀಯ. ಕಷ್ಟದಲ್ಲಿ ಕೈ ಹಿಡಿದು ಭವಿಷ್ಯದ ಭವ್ಯ ನಿಧಿಯಾಗಿ ಒಬ್ಬ ವಿದ್ಯಾವಂತನಾಗಿ ಮಾಡಿದ ನೀನು ಕಣೋ ನನಗೆ ನಿಜವಾದ ಪಾಲಿನ ದೇವರು.
ಏಯ್ ಚಂದ್ರು, ಸುಮ್ಮನೆ ಇರೋ. ನಿನ್ನ ಹೆಗಳಿಕೆ ಹೊಗಳಿಕೆ ಮಾತುಗಳಿಂದ ನನ್ನನ್ನ ಶಿಖರಕ್ಕೇರಿಸ್ಬೇಡಪ್ಪ. ಅಣ್ಣ, ಇವರ ತಂದೆ ತಾಯಂದ್ರು ಯಾವುದೋ ಒಂದು ಮೋಸದ ಜಾಲಕ್ಕೆ ಸಿಲುಕಿ ತೀರೋದ್ರಣ್ಣ. ಒಮ್ಮೆ ನಾವು ಕಾಲೇಜಿಂದ ಪಿಕ್ನಿಕ್ ಹೋಗಿದ್ದಾಗ ಹೊಳೆಯಲ್ಲಿ ಈಜ್ ಬರ್ದೆ ಒದ್ದಾಡ್ತಾ ಇದ್ದೆ ಅಣ್ಣ. ಅಂತ ಸಮಯದಲ್ಲಿ ನನ್ನ ಪ್ರಾಣ ಕಾಪಾಡಿದಂತ ನನ್ನ ಪ್ರಾಣ ಸ್ನೇಹಿತ ಈ ಚಂದ್ರು ಅಣ್ಣ. ಅಣ್ಣ, ಚಂದ್ರು ಪೊಲೀಸ್ ಟ್ರೈನಿಂಗ್ ಕೂಡ ಮುಗಿಸಿದಾನೆ ಅಣ್ಣ. ಅದಕ್ಕೆ.
ಅದಕ್ಕೆ ಚಂದ್ರು
ಅದಕ್ಕೆ ಚಂದ್ರ ಚಂದ್ರುಗೆ ಇನ್ಸ್ಪೆಕ್ಟರ್ ಕೆಲಸ ಕೊಡಿಸಿ ನಮ್ಮ ತಂಗಿ ಸೀತಾಳನ್ನ ಚಂದ್ರ ಜೊತೆ ವಿವಾಹ ಮಾಡಿ ಈ ಮಹಾಮಂದಿರಕ್ಕೆ ಅಳಿಯನನ್ನಾಗಿ ಮಾಡ್ಕೋಬೇಕನ್ನೋದು ನನ್ನ ಆಸೆ ಅಣ್ಣ.
ಆಯ್ತಪ್ಪ.
ಅಶೋಕ್, ಈ ಬಡವರಿಗೆ ಅಷ್ಟೊಂದು ಅದೃಷ್ಟ ಬೇಡ ಕಣೋ.
ನೋಡಪ್ಪ ಚಂದ್ರು, ನೀನು ನನ್ನ ತಮ್ಮನ ಪ್ರಾಣ ಕಾಪಾಡಿದ್ಯಾ ಅಂದ್ಮೇಲೆ ನೀನು ನನಗೆ ಬೇಕು. ನಿನಗೆ ಬಂದಿರುವ ಬಡತನದ ನೌಕರಿಯ ಬಿಕ್ಕಟ್ಟನ್ನು ಬಗೆಹರಿಸಿ ನನ್ನ ಮುತ್ತಿನಂತ ಈ ಸಾಕು ತಂಗಿಯನ್ನ ನಿನಗೆ ದಾರಿ ಎರೆದು ಕೊಟ್ಟು ಈ ಮಾಮಂದಿರಕ್ಕೆ ಅಳಿಯನನ್ನಾಗಿ ಮಾಡ್ಕೊಳ್ತೀನಪ್ಪ.
ಸಾರ್, ನೀವು ಮಾನವರಲ್ಲ ಸಾರ್, ಮಾನವ ರೂಪದ ದೇವರು ಸಾರ್.
ಹೇಳಪ್ಪ, ಮೇಲೇಳು. ಸೀತಾ, ನೀನೊಂದು ಮಾತು ಕೇಳ್ದೇನೆ ನಾನು ಮಾತು ಕೊಟ್ಬಿಟ್ಟಿದ್ದೀನಮ್ಮ. ನಿನ್ನ ಅಭಿಪ್ರಾಯ ಹೇಳಮ್ಮ.
ಅಣ್ಣ, ನನ್ನ ಭವಿಷ್ಯ ಒಳ್ಳೆ ರೀತಿನಲ್ಲೇ ರೂಪಿಸ್ತೀರಾ ಅಂತ ನನಗೆ ನಂಬಿಕೆ ಇದೆ. ಹೀಗಿರ್ಬೇಕಾದ್ರೆ ನೀವು ಕುರುಡನ್ ಕಟ್ ಕರ್ಕೊಂಡು ಬಂದು ತಾಳಿ ಕಟ್ಟಿಸಿದ್ರು ಕತ್ತು ಬಗ್ಗಿಸ್ಕೊಂಡು ನಾನು ತಾಳಿ ಕಟ್ಟಿಸ್ಕೋತೀನಿ ಅಣ್ಣ.
ಸೀತಾ, ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ಹಾಗೆ ಈ ನಿನ್ನ ಮೌನದಲ್ಲೇ ಉತ್ತರ ಕೊಟ್ಟಿದ್ಯಮ್ಮ. ನಮ್ಗೆಲ್ಲ ತುಂಬಾ ಸಂತೋಷ ಆಯ್ತಮ್ಮ. ಅಣ್ಣ ಬನ್ನಿ ಅಣ್ಣ, ಇದೇ ಸಂತೋಷದಲ್ಲಿ ಎಲ್ಲರೂ ಸೇರಿ ಊಟ ಮಾಡೋಣ.
ಬಾರಪ್ಪ, ಆಯ್ತು. ಬಾಮ ಸೀತಾ.
ಚಂದ್ರು ನೀನು ಬಾರೋ.